ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ, ಜನತಾದಳ ಪಕ್ಷ ಯಾವತ್ತೂ ಕೂಡ ರೈತರಿಗಾಗಿ ಮತ್ತು ನೀರಾವರಿ ಯೋಜನೆಗಳ ಹರಿಕಾರ ಆಗಿರ್ಬೋದು, ಯುವಕರಾಗಿರ್ಬೋದು, ಅನೇಕ ಇವತ್ತು ಹುದ್ದೆಗಳನ್ನ ಸೃಷ್ಟಿ ಮಾಡಿ ಬಹಳಷ್ಟು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಮಾಡುವಂತ ಈ ಪಕ್ಷ ಇವತ್ತು ನಾವು ಎಲ್ಲರೂ ಮತ್ತೊಮ್ಮೆ ಕೈ ಜೋಡಿಸಿ ಪಕ್ಷವನ್ನು ಸಂಘಟನೆ ಮಾಡಿ ಎಲ್ಲ ಬೂತ್ ಮಟ್ಟದಿಂದ ಕಾರ್ಯಕರ್ತರುಗಳು ಎಲ್ಲರೂ ಮತ್ತೆ ನಾವೆಲ್ಲರೂ ತಳಮಟ್ಟದಿಂದ ಪಕ್ಷವನ್ನು ಕಟ್ಟೋಣ. ಅದೇ ಒಂದು ಪ್ರಯತ್ನಕ್ಕಾಗಿ ಈ ಒಂದು ಕಾರ್ಯಕ್ರಮ ನೇಮಿಸ್ತಾ ಇದ್ದೀವಿ. ಈಗ ಹಲವಾರು ನಿಮ್ಗೆಲ್ಲರಿಗೂ ಗೊತ್ತಿದೆ, ಈಗ ತಾನೇ ಮೊನ್ನೆ ತಾನೇ ಕೇಂದ್ರದ ಸಚಿವರಾಗಿ ಕುಮಾರಣ್ಣನವರು ಕೂಡ ಇವತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇದೊಂದು ಅಭಿಯಾನ ನಡಿಬೇಕು. ಕರ್ನಾಟಕ ಮುಂದೆ ಯಾವುದೇ ಚುನಾವಣೆ ಬಂದರೂ ಕೂಡ ನಮ್ಮ ಪಕ್ಷ ಯಾವತ್ತೂ ಕೂಡ ಜನರ ಪರವಾಗಿ ಇದ್ದಿದ್ದನ್ನ ಕಂಡು ನಾವೆಲ್ಲರೂ ಮತ್ತೊಮ್ಮೆ ನಾವು ತಳಮಟ್ಟದಿಂದ ಪಕ್ಷ ಕಟ್ಟೋಣ, ಸದಸ್ಯತ್ವ ನೋಂದಣಿಯನ್ನು ಮಾಡೋಣ. ಯಾರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಯಾವ ತಾಲೂಕುಗಳಲ್ಲಿ ನಾವು ಯಾವ ರೀತಿಯಿಂದ ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡ್ತೀವಿ, ಅದರ ಮೇಲೆ ನಮ್ಮ ವರಿಷ್ಠರು ಅವರನ್ನ ಅಂಥವರನ್ನ ಗುರುತಿಸಿ ಮೇಲೆ ಅವರಿಗೆ ಯಾವ ಸ್ಥಾನಮಾನಗಳನ್ನ ಕೊಡಬೇಕು ಮತ್ತು ಪಕ್ಷ ಯಾವ ತರ ಮುಂದೆ ಹೋಗಬೇಕು ಎಂಬ ಒಂದು ಚಾಲನೆ ಆ ಒಂದು ನಾವು ಮತ್ತೊಮ್ಮೆ ಇದೇ ಒಂದು ಕಾರ್ಯಕ್ರಮಕ್ಕೆ ಇನ್ನೊಂದು ಹತ್ತು ಹದಿನೈದು ದಿನಗಳಲ್ಲಿ ನಮ್ಮನ್ನ ಎಲ್ಲರನ್ನ ಇದೊಂದು ನಾವು ಯಾವ ತರ ಅಭಿಯಾನ ಮಾಡಿದ್ವಿ ಎಂಬುದು ಪರಿಶೀಲನೆ ಮಾಡೋಕ್ಕಾಗಿ ಮತ್ತೆ ಕುಮಾರಣ್ಣನವರು ಅವರು ಮತ್ತು ಅದೇ ರೀತಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಈ ಅಭಿಯಾನದ ಸುರೇಶ್ ಬಾಬು ಶಾಸಕರು ಅನೇಕ ನಮ್ಮ ಪಕ್ಷ ಈ ಭಾಗದಲ್ಲಿ ಎಲ್ಲಿ ಅಂತೇಳಿ ಕೇಳೋ ಮಟ್ಟದಲ್ಲಾಗಿದೆ. ಅದಕ್ಕೆ ನಾವು ಎಲ್ಲರೂ ಇವತ್ತು ಸದಸ್ಯತ್ವ ಅಭಿಯಾನದಲ್ಲಿ ಭಾಗಿಯಾಗಿ, ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ನಾವು ರಾಜಕೀಯ ಕಾರ್ಯಕ್ರಮ ಅಂತ ಬಹಳಷ್ಟು ಜನರಿಗೆ ಕರೆದಿಲ್ಲ, ಕೇವಲ ಮುಖಂಡರುಗಳಿಗೆ ನಮ್ಮ ಜನತಾದಳ ಪಕ್ಷದಲ್ಲಿ ಹಿರಿಯರಿಂದ ನಲವತ್ತು ವರ್ಷ ಐವತ್ತು ವರ್ಷಗಳಂತೆ ಇದ್ದಂತ ಜನರಿಗೆ, ಹಳೆಯ ನಾಯಕರುಗಳಿಗೆ, ಹಳೆಯ ನಮ್ಮ ಪಕ್ಷದ ಸಂಘಟನೆಗಳಿಗೆ ಮಾತ್ರ ಆಹ್ವಾನ ಮಾಡಿದ್ದೀವಿ. ಅದಕ್ಕೆ ಇದು ಯಾವುದೇ ರೀತಿಯಿಂದ ರಾಜಕೀಯ ಕಾರ್ಯಕ್ರಮ ಆಗಿರ್ಬೋದು, ನಿಮ್ಮ ಒಂದು ನೇತೃತ್ವದಲ್ಲಿ ಇದು ನಿಮ್ಮ ಮನೆಯ ಪಕ್ಷ, ಇದು ಯಾವ ತರ ನಾವು ಮುಂದುವರಿಸಬೇಕೆಂಬ ಒಂದು ಆಲೋಚನೆ ಇಟ್ಟು ಇದೊಂದು ಕಾರ್ಯಕ್ರಮಕ್ಕೆ ಇವತ್ತು ಶಾನಗೌಡನವರು, ಇವತ್ತು ಮಾನ್ಯ ಮಾಜಿ ಶಾಸಕರು, ನೀವು ಶೀಘ್ರದಲ್ಲಿ ಇರಿ, ಅದು ದೊಡ್ಡ ಕಾರ್ಯಕ್ರಮ ಮತ್ತೆ ಆಮೇಲೆ ಮಾಡೋಣ. ಮೊದಲು ನಾವು ಸದಸ್ಯತ್ವ ಅಭಿಯಾನಕ್ಕೆ ನಾವು ಹಿಂದೆ ಹಾಕೋದು ಬೇಡ. ಇನ್ನೇನು ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅಥವಾ ಕಾರ್ಪೊರೇಷನ್ ಅನೇಕ ಚುನಾವಣೆಗಳು ಬರ್ಬೋದು. ಅದಕ್ಕಾಗಿ ನಾವು ಪಕ್ಷವನ್ನು ಸಂಘಟನೆ ಮಾಡೋಣ. ನಮ್ಮಲ್ಲಿ ನಾವು ಯಾವುದೇ ರೀತಿಯಿಂದ ಕಾಯೋದು ಬೇಡ ಅಂತ ಹೇಳಿ ನಾವು ಅದು ಅಭಿಯಾನವನ್ನು ಪ್ರಾರಂಭ ಮಾಡೋಣ. ಇದಕ್ಕೆ ನೀವು ಬೇಗನೆ ಡೇಟ್ ತಗೊಳ್ಳೋದಕ್ಕೆ ಕೇವಲ ಒಂದು ಮೂರೇ ದಿನದಲ್ಲಿ ನಾವು ಡೇಟ್ ಬಂದಾಗ ಇಮಿಡಿಯೇಟ್ ಆಗಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಇಬ್ಬರು ನಾಯಕರಿಗೆ ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ.
ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ ರಾಜ್ಯ ಉಸ್ತುವಾರಿ ಉಸ್ತುವಾರಿಗಳು.